ಸಚಿವ ಸುಧಾಕರ್ ಒಳ ಮೀಸಲಾತಿಯ ಪರ ಅಧಿವೇಶನದಲ್ಲಿ ಚರ್ಚಿಸಿ ಅಂತ ಒತ್ತಾಯಿಸಿದ ಮುಖಂಡರು. ಮಾದಿಗರ ದಂಡೋರ ರಾಜ್ಯಾಧ್ಯಕ್ಷರಾದ ಬಿ.ನರಸಪ್ಪ ದಂಡೋರವರು ಆದೇಶದ ಮೇರೆಗೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ದಿನಾಂಕ 16/8/2025ರಂದು ಮಾದಿಗ ದಂಡೋರ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಗಳಾದ ಜೆ.ಎಂ. ದೇವರಾಜ್ರವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರುಗಳ ನಾಯಕತ್ವದಲ್ಲಿ ಚಿಂತಾಮಣಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರಿಗೆ ಸಾಮಾಜಿಕ ನ್ಯಾಯದ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ಪ್ರಸ್ತುತ ನಡೀತಾ ಇರುವ ಮಳೆಗಾಲದ ಅಧಿವೇಶನದ ಸದನದಲ್ಲಿ ಒಳ ಮೀಸಲಾತಿ ಪರವಾಗಿ ಧ್ವನಿ ಎತ್ತಬೇಕು ಅಂತ ಮಾನ್ಯ ಉಸ್ತುವಾರಿ ಸಚಿವರಿಗೆ ಮನವಿ ಪತ್ರ ನೀಡುವ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಆದ್ಮೇಲೆ ಮಾದಿಗರಿಗೆ ಪ್ರತ್ಯೇಕವಾದ ರಿಸರ್ವೇಶನ್ ಕೊಡ್ತೀವಿ ಅಂತೇನು ನಮ್ಮ ನಾಡದಂತ ಸರ್ಕಾರಗಳು ಮತ್ತೆ ಕೇಂದ್ರ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಆದೇಶ ಆಗ್ಬೇಕಂತ ಹೇಳ್ತಾರೆ. ಆಗ ಕೆಲವು ಈ ರಾಜ್ಯದಲ್ಲಿ ರಾಜಕಾರಣಿಗಳು ಒಳಗೊಂಡಂತೆ ಗೌರವಾನ್ವಿತ ಮಂದಕೃಷ್ಣ ಮಾದಿಗರವರು ಹೈದರಾಬಾದಲ್ಲಿ ಸುಮಾರು 25 ಲಕ್ಷ ಜನ ಮಾದಿಗರನ್ನ ಒಟ್ಟುಗೂಡಿಸಿ ಪ್ರಪ್ರಥಮವಾಗಿ ಇಡೀ ಇಡೀ ವ್ಯವಸ್ಥೆಯಲ್ಲಿ ಎಂದೂ ಕೂಡ ಈ ದೇಶದ ಪ್ರಧಾನಿ ಒಂದು ಜಾತಿ ಸಂಘಟನೆಗೆ ಬಂದಿರೋದು ಇತಿಹಾಸದಲ್ಲಿ ಇಲ್ಲ. ಆದ್ರೆ ಮಂದಕೃಷ್ಣ ಮಾದಿಗರ ನಾಯಕತ್ವದಲ್ಲಿ ಈ ದೇಶದ ಪ್ರಧಾನಿ ಬಂದು, ನಾನು ಮಾದಿಗರ ಒಂದು ಅಣ್ಣ ತಮ್ಮ, ನಾನು ಮಾದಿಗರಿಗೆ ನ್ಯಾಯ ಕೊಡ್ತೀನಿ ಅಂತ ಹೇಳಿ ಆಶ್ವಾಸನೆಯನ್ನ ಕೊಟ್ಟ ಮೇಲೆ ಕೇಂದ್ರ ಸರ್ಕಾರ ಒಂದು ಅಫಿಡವಿಟ್ ಹಾಕ್ತದೆ. ಅಫಿಡವಿಟ್ ಹಾಕಿ ಏನು ಉಚ್ಚ ನ್ಯಾಯಾಲಯ ಏಳು ಸದಸ್ಯರ ಪೀಠವನ್ನ ರಚಿಸಿ ಅವರ ಮುಖಾಂತರವಾಗಿ ಕಳೆದ 2024 ಆಗಸ್ಟ್ 1ರಂದು ಒಂದು ಈ ನಮ್ಮ ದೇಶದ ಅತ್ಯುನ್ನತ ಒಂದು ಏನು ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ಆದೇಶ ಏನ್ ಕೊಡ್ತದೆ ಅಂದ್ರೆ, ಆ ರಾಜ್ಯಗಳಿಗೆ, ಆ ರಾಜ್ಯಗಳ ಒಂದು ಸರ್ಕಾರ ಯಾವುದೇ ಇದ್ರೂ ಕೂಡ ಆ ರಾಜ್ಯದಲ್ಲಿ ಅಲ್ಲಿನ ಜಾತಿಗಳ ಸ್ಥಿತಿಗತಿಗಳ ಅಧ್ಯಯನ ಮಾಡಿ ನೀವು ಒಳ ಮೀಸಲಾತಿ ಕೊಡ್ಲಿಕ್ಕೆ ಆ ರಾಜ್ಯ ಸರ್ಕಾರಗಳಿಗೆ ಅವಕಾಶ ಇದೆ ಅಂತೇಳಿ ಒಂದು ತೀರ್ಮಾನವನ್ನು
ರೆಡಿ ಇದೆ, ರೆಡಿ ಇದೆ.
ಆದ್ಮೇಲೆ 35 ವರ್ಷಗಳ ನಮ್ಮ ನಿರಂತರ ಹೋರಾಟ ಇದು. ಈ ಹೋರಾಟಕ್ಕೆ ಎಲ್ಲ ಮಹಿಳೆಯರು ಹಲವಾರು ಸಾವು ನೋವುಗಳನ್ನ ಸಂಭವಿಸಿದೆ. ನಮ್ಮ ನೋವು 35 ವರ್ಷಗಳಿಂದ ನಾವು ಎಲ್ಲ ಹೋರಾಟಗಳನ್ನು ಮಾಡಿಕೊಂಡು ಈಗ ಕೊನೆ ಘಟ್ಟಕ್ಕೆ ಬಂದಿದೆ. ಮಾನ್ಯ ಮಂತ್ರಿಗಳು ಸಹ ಈ ಒಂದು ನಾಗಮೋಹನ್ ದಾಸ್ ಅವರ ಒಂದು ಪ್ರತಿಯನ್ನ ಇಟ್ಟುಕೊಂಡು ಓದಿದ್ದಾರೆ. ಎಲ್ಲ ಮಾಹಿತಿ ಮಂತ್ರಿಗಳಿಗಿದೆ. ನಾವು ಮತ್ತೆ ಅದನ್ನ ಪುನರುಚ್ಚರಿಸೋದು ಬೇಡ, ಎಲ್ಲ ಮಾಹಿತಿ ಅವರಿಗಿದೆ. ಮಾನ್ಯ ಮಂತ್ರಿಗಳೇ, ನಮ್ಮ ಸಮುದಾಯ ನೇರ ನುಡಿ ನಿಷ್ಠುರವಾದಿಗಳು, ನಾವು ನೇರವಾಗಿ ಮಾತಾಡ್ತೀವಿ. ದಯವಿಟ್ಟು ನಾವು ನಿಮ್ಮ ಜೊತೆಗಿದ್ದೀವಿ. ನಮ್ಮ ನ್ಯಾಯವಾದಂತಹ ಈ ಒಂದು ಬೇಡಿಕೆಯನ್ನ ಈಡೇರಿಸೋದಕ್ಕೆ ತಾವು ಸಚಿವ ಸಂಪುಟದಲ್ಲಿ ಮಾದಿಗರ ಪರವಾಗಿ ಧ್ವನಿ ಎತ್ತಬೇಕು ಅಂತ ನಾವೆಲ್ಲ ಮಾದಿಗರ ಪರವಾಗಿ ವಿನಮ್ರತೆಯಿಂದ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ಹಾಗಾಗಿ ಈ ಮನವಿಯನ್ನ ಮಾನ್ಯ ಮಂತ್ರಿಗಳಿಗೆ ಹಸ್ತಾಂತರಿಸ್ತಾ ಇದನ್ನು ಓದೋದಕ್ಕೆ ಸಮಯ ಸಾಕಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮಂಗೆ ಬೇರೆಯವರು ಪಾಪ 1 ಗಂಟೆಯಿಂದ ನಮ್ಮನ್ನು ಕಾಯ್ದಿದ್ದಾರೆ. ಹಂಗಾಗಿ ಕೆಲವೇ ಮಾತುಗಳನ್ನ ಮಾತಾಡ್ತಾರೆ ಮಂತ್ರಿಗಳು. ದಯವಿಟ್ಟು ತಾವು ಕೇಳಿಸ್ಕೊಳ್ಳಿ. ಈ ಒಂದು ಮನವಿ ಪತ್ರವನ್ನ ಎಲ್ಲ
ಒಂದು ತಾಲೂಕಿನ ಎಲ್ಲ ನಮ್ಮ ಮಾದಿಗ ಸಮುದಾಯದ ಮುಖಂಡರ ಪರವಾಗಿ ಹಸ್ತಾಂತರಿಸ್ತಾ ಇದ್ದೀವಿ. ಸರ್, ರಾಜಕೀಯ ಏರುಪೇರುಗಳು ಏನೇ ಇರ್ಬೋದು, ಈ ತಾಲೂಕಿನ ಮಾದಿಗ ಸಮಾಜ ನಿಮ್ಮ ಹಿಂದೆ ನಾವು ಇರ್ತೀವಿ, ಕಡಾಖಂಡಿತವಾಗಿರ್ತೀವಿ. ಈ ನ್ಯಾಯಯುತವಾದಂತ ಒಂದು ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಕೋರ್ತಾ ಮಾನ್ಯ ಮಂತ್ರಿಗಳ ಈ ಒಂದು ಮನವಿ ಪತ್ರವನ್ನು ಹಸ್ತಾಂತರಿಸ್ತಾ ಇದ್ದೀನಿ. ಜೋರಾಗಿ ಚಪ್ಪಾಳೆಯೊಂದಿಗೆ ಮನವಿ ಪತ್ರವನ್ನು ಕೊಡಬೇಕು.
ಜೈ ಮಾದಿಗ! ಜೈ ಮಾದಿಗ! ಜೈ ಮಾದಿಗ! ಜೈ ಜೈ ಮಾದಿಗ! ಮಾದಿಗರ ನಾಯಕತ್ವಕ್ಕೆ. ಈಗ ದಯವಿಟ್ಟು ಎಲ್ಲರೂ ಸಾವಧಾನವಾಗಿರ್ಬೇಕು. ಮಂತ್ರಿಗಳು ನಮ್ಮ ಮನವಿಯನ್ನ ಸ್ವೀಕರಿಸಿದ ಮೇಲೆ ಇದರ ವಿಚಾರವಾಗಿ ಕೇವಲ ಒಂದು 2 ನಿಮಿಷ ಇದರ ವಿಚಾರ ಮಾತನಾಡಬೇಕು ಅಂತೇಳಿ, ಎರಡು ಮಾತು ಮಾತಾಡಬೇಕು ಅಂತೇಳಿ ವಿನಂತಿಯನ್ನ ಮಾಡ್ತೀನಿ.
ನಾನು ಎಲ್ಲಿ ನಾನು ಬೆಳಗ್ಗೆನೆ ನಾನು ನೀವೇನೋ ಅಲ್ಲಿ ಆಮೇಲೆ ನೋಡಿದ್ರೆ ಕಾಫಿ ಟೀ ಏನೋ ಕುಡಿತಾ ಇದ್ದೀರಿ.
ಸರ್, ನಮಸ್ಕಾರ ಸರ್.
మాట్లాడప్ప, మేము ఎవరు చూస్తా ఉంటామంటే
ಶಿವಣ್ಣ, ಶಿವಣ್ಣ, ಶಿವಣ್ಣ తోసేదా వీక్ అయినాడు. శివಣ್ణ ఇంజిన్ డౌన్ అయింది కొంచెం.